ಸರ್, ಇನ್ನೊಂದು ಡಿನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವ್ರದ್ದು ಬಂದಿದೆ. ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿದ್ದಾರೆ ಮೂರು ಜನ ಮಿನಿಸ್ಟರ್ಗಳು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಲೋಕಾಯುಕ್ತವರು ಇದುವರೆಗೂ ಎನ್ಕ್ವೈರಿ ಮಾಡಿರೋದಕ್ಕೆ ಎಲ್ಲೂ ಒಂದ್ ಕಡೆ ಪೊಲೀಸ್ ಫೇಲ್ಯೂರ್ ಸರ್ ಇದು ಅಂತ. ಯಾಕಂದ್ರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡದೆ ಅಂತ ಒಂದು ಸಿಸ್ಟಮ್ ಯಾಕೆ ಇಟ್ಕೊಂಡಿರ್ಬೇಕು?
ಗೊತ್ತಿಲ್ಲ, ನಾನು ನೋಡ್ಬಿಟ್ಟು ಹೇಳ್ತೀನಿ ನಾನು.
ಪಟ್ಟಿ
ಯಾಕಂದ್ರೆ ನಿನ್ನೆ ಕೃಷ್ಣ ಬೈರೇಗೌಡ, ದಿನೇಶ್ ಗುಂಡೂರಾವ್ ಮತ್ತೆ ಸಂತೋಷ್ ಲಾಡ್ ಅವರು ಮತ್ತೆ ಈ ತರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಪ್ರೆಸ್ ಮಾಡಿ ಹೇಳಿದ್ದಾರೆ.
ಸಂತೋಷ್ ಸರ್,
ಸೊ ಅದು ಕುಮಾರಸ್ವಾಮಿ ಮತ್ತೆ ಯಡಿಯೂರಪ್ಪ ಅವರಿಬ್ಬರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು. ಸೊ ಅದನ್ನ ನೋಡ್ಬೇಕು, ಫೈಲ್ ತರಿಸಿ ನೋಡ್ಬೇಕು.
ಅದ್ರ ಬಗ್ಗೆ ತನಿಖೆ ಸರ್.
ಆ?
ಯಾಕಂದ್ರೆ ಅದು ನೂರು ನೂರು ಎಕರೆ ಇರುವಂತ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಆರ್ಡರ್ ಆಗ್ತಾ ಇದೆ. ತನಿಖೆ ಚುರುಕು ಮಾಡಿಸ್ತಾ ಇದ್ದಾರೆ.
ಎಷ್ಟು ಎಷ್ಟು?
ನೂರು ಎಕರೆ, ಹಂಡ್ರೆಡ್ ಎಕರೆ.
ಇಲ್ಲ, ಒಂದ್ ಒಂದ್ ಎಕರೆ ಒಂದು ಹನ್ನೊಂದು
ಒಂದು ಎಕರೆ
ಒಂದ್ ಎಕರೆ ಹನ್ನೊಂದು ಗುಂಟೆ ರೀ,
ಗುಂಟೆ.
ನೂರು ಕೋಟಿ, ಸಾರಿ, ನೂರು ಕೋಟಿ ಹಂಡ್ರೆಡ್ ಕೋಟಿ.
ಸರಿಯಾಗಿ ತಿಳ್ಕ. ಒಂದ್ ಎಕರೆ
ಅಲ್ಲ, value
Value value value
ಹನ್ನೊಂದು ಗುಂಟೆ
ಅಲ್ಲಲ್ಲ ಸರ್, ವ್ಯಾಲ್ಯೂ ಹೇಳ್ತಾರೆ by mistake ಹಂಗೆ
value value hundred crore
value hundred crores ಅಂತ.
ಹೇಳಿದ್ದಾರೆ.
value hundred crores ಹೇಳ್ತಾರೆ ಅದು.
ವ್ಯಾಲ್ಯೂ because ಅದು ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿ, ಬೆಲೆ ಬಾಳ್ತಕ್ಕಂಥ ಜಮೀನು.
ಹಾ,
ಅಂಥದನ್ನ ಡಿನೋಟಿಫೈ ಮಾಡಿದ್ದಾರೆ. ಅದರಲ್ಲೂ ಕುಮಾರಸ್ವಾಮಿ ಅವರ ಬಾಮೈದನಿಗೆ ಮಾಡಿದ್ದಾರೆ. ಆ? ಆಮೇಲೆ ಅವ್ರ ಅತ್ತೆ ಜಿ ಪಿ ಎ ಹೋಲ್ಡರ್ ಆಗಿದ್ದಾಳೆ. ಸೊ ಅಧಿಕಾರಿಗಳು ಆ, ಇದು ಬರೋದಿಲ್ಲ, ಆ, ಸ್ವಾಧೀನ ತಗೊಂಡಾಗಿದೆ, ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ. ಮತ್ತೆ ಯಾರು ಸತ್ತೋಗಿದ್ದಾರೆ ಅವ್ರ ಹೆಸರಿನಲ್ಲಿ ಮಾಡಿದ್ದಾರೆ.
ರಾಕೇಶ್ ಸಿಂಗ್ ಕನ್ಫೆಸ್ ಮಾಡ್ಕೊಂಡಿದ್ದಾರೆ, ರಾಕೇಶ್ ಸಿಂಗ್ ಹೋಗಿ ಹೇಳಿದಾರಂತೆ ಸರ್.
ಆ? ಹೌದು, ರಾಕೇಶ್ ಸಿಂಗ್.
ಆದ್ರೆ ಇಷ್ಟೆಲ್ಲ ಆದ್ರೂ ಸರ್ಕಾರ ಎರಡು ವರ್ಷ ಫೈಲ್ ಮೇಲೆ ಕೂಡ್ಬೇಕಾಗಿತ್ತು ಸರ್. ಇಂಥ ಕೇಸ್ಗಳಲ್ಲೂ ಎರಡು ವರ್ಷ ತಡ ಆಗಲ್ವಾ
ಇಲ್ಲ, ನೀವು ಹೇಳೋದು ಕರೆಕ್ಟ್ ಆಗಿದೆ. ನಾನು ಫೈಲ್ ನೋಡ್ಬಿಟ್ಟು ಹೇಳ್ತೀನಿ.
ಸರ್, ವಿಪಕ್ಷಗಳು ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಕಲ್ಲೊಡೆಯೋ ಕೆಲಸ ಮಾಡ್ತಾ ಇದೆ ಅಂತ ಅನ್ಸುತ್ತ ಸರ್?
ಯಾಕಂದ್ರೆ ಅವ್ರು ಹೇಳ್ತಾ ಇದಾರೆ,
ಆ ನಿಮ್ಗೇನ್ ಅನ್ಸುತ್ತೆ?
ವಿಪಕ್ಷಗಳು ಗಾಜಿನ ಮೇಲೆ ಕುಳಿತು ಅಲ್ಲ, ಅಲ್ಲ ನಾನ್ ಕೇಳ್ತಾ ಇದ್ದೀನಿ ಸರ್, ನಾನ್ ತಮಗ್ ಕೇಳ್ತಾ ಇದ್ದೀನಿ ಸರ್.
ನಿಮ್ಗೇನ್ ಅನ್ಸುತ್ತೆ ಹೇಳಪ್ಪ.
ತಾವು ಅಲ್ಲ, ರಾಜಕೀಯ ತಮ್
ನನಗ್ ಕೇಳೋದಿರ್ಲಿ, ನಾ ರಾಜಕೀಯವಾಗಿ ಬಾ ನೀನ್ ಹೇಳು, ನೀನು you are not a politician.
ಅಲ್ಲ, ಎಲ್ಲಾರು ಎರಡೂ ಪಕ್ಷದವ್ರು ಹಂಗ್ ಮಾಡ್ತಾ ಇದಾರೆ ಅನ್ಸುತ್ತೆ ಸರ್ ನಂಗೆ.
ನಿನ್ಗೇನ್ ಅನ್ಸುತ್ತೇನೆ? ಇಲ್ಲ, ಎ-
ಇಬ್ರು ಗಾಜಿನ ಮೇಲೆ ಕೂತ್ಕೊಂಡು ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವ್ರು ಮಾಡ್ತಾ ಇದಾರೆ ಆರೋಪ ಅಂತ.
ಎಲ್ಲಿ ನಾವ್ ಎಲ್ಲಿ ಮಾಡಿದ್ವಿ?
ಅಲ್ಲ, ಎಲ್ಲ ಆರೋಪಗಳು ಮಾಡ್ತಾ ಇರುವಂತದ್ದು, ಆರೋಪಗಳು ಮಾಡ್ತಾ ಇರುವಂತದ್ದು.
ಎಲ್ಲಿ ಮಾಡಿದೀವಿ ಏನ್ರಿ? ಯಾವ್ದ್ರಲ್ಲಿ ಮಾಡಿದೀವ್ರಿ?
ಈಗ ಕುಮಾರಸ್ವಾಮಿ ಅವರು ಅದನ್ನೇ ಹೇಳ್ತಾರೆ, ನಮ್ದು ಆರೋಪ ಅಂತ.
Kumaraswamy always a hit and run case. ಯಾವತ್ತೂ ಕೂಡ ಅವರು ಲಾಜಿಕಲ್ ಲೀಡರ್ ತಗೊಂಡು ಹೋಗಿರೋದು ಇವತ್ತವರೆಗೆ ನಿದರ್ಶನ ಇಲ್ಲ. ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡ್ಬೇಕಲ್ವಾ? Is a cabinet cabinet minister ಕೇಂದ್ರದಲ್ಲಿ, he should speak. ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡ್ಬೇಕಲ್ವಾ?
ಬಟ್ ಅವ್ರು ಹೇಳ್ತಾರೆ ಡಾಕ್ಯುಮೆಂಟ್ ಓದಕ್ ಬಂದಿಲ್ಲ ಸಚಿವರಿಗೆ ಅಂತ.
ಸರ್?
ಆ
ಸಚಿವರಿಗೆ ಡಾಕ್ಯುಮೆಂಟ್ಗಳೇ ಓದಕ್ ಬಂದಿಲ್ಲ, ಹಂಗಾಗಿ ಈ ತರ ಒಂದು ಅಲಿಗೇಷನ್ ಮಾಡ್ತಾ ಇದಾರೆ ಮೇಲೆ.
ಕನ್ನಡ ಬರುತ್ತದ ಅವ್ರಿಗೆ ಏನ್ ಕೇಳ್ತಾ ಇದಾರೆ?
ಯಾರು
ನಿನ್ನೆ
ಕುಮಾರಸ್ವಾಮಿ ಇವತ್ತು ಬೆಳಗ್ಗೆ ಹೇಳಿದ್ದಾರೆ ಸರ್.
ಕುಮಾರಸ್ವಾಮಿ.
ಡಾಕ್ಯುಮೆಂಟ್ ಓದಕ್ ಬಂದಿಲ್ವ? ಪ್ರೊಡ್ಯೂಸ್ ಮಾಡಿದಾರಲ್ಲ, ನೀನ್ ಓದ್ಕೊಂಡಿದ್ಯಾ?
ಅಲ್ಲ, ನಾವು ಓದ್ಕೊತೀವಿ.
ಅಲ್ಲಪ್ಪ, ನೀನ್ ದಾಖಲಾತಿಗಳು ಓದ್ಕೊಂಡಿದ್ ಪ್ರೊಡ್ಯೂಸ್ ಮಾಡಿರೋದು ಅವರು, ಮತ್ತೆ ಓದ್ಕೋ.
ನಾವು ಇಲ್ಲ ಇಲ್ಲ ನಾವು ಓದಿಲ್ಲ ಡಾಕ್ಯುಮೆಂಟ್.